ತಾಲೂಕಿನ ಹೊಸಬೂದನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್‌ಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹೊಸಬೂದನೂರಿನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಟ್ಟಡ ಉದ್ಘಾಟಿಸಲಾಗಿದೆ. ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹಾಗೂ ದೊಡ್ಡ ಸಭಾಂಗಣವೂ ಇರುವುದರಿಂದ ಮತ್ತಷ್ಟು ಅನುಕೂಲವಾಗಿದೆ ಎಂದರು. ಶ್ರೀ ಅನಂತ ಪದ್ಮನಾಭ ದೇವಾಲಯ ಮತ್ತು ಕಾಶಿ ವಿಶ್ವನಾಥ ದೇವಾಲಯ ಹಾಗೂ ದೊಡ್ಡ ಕೆರೆಯು ಇರುವುದರಿಂದ ಬೂದನೂರು ಉತ್ಸವ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಿಎಸ್ ಮಂಜು ಮಾತನಾಡಿ, ಸಂಸದೆ ಸುಮಲತಾ ಅಂಬರೀಶ್ ರವರು ತಮ್ಮ ಅನುದಾನದಲ್ಲಿ ಐದು ಲಕ್ಷ ಹಾಗೂ ಅಪೆಕ್ಸ್ ಬ್ಯಾಂಕ್ನ ನಿರ್ದೇಶಕ ಅಶ್ವಥ್ ಐದು ಪಾಯಿಂಟ್ ಐದು ಲಕ್ಷ ನೀಡಿದ್ದಾರೆ. ಆ ಮೂಲಕ ಕಟ್ಟಡಕ್ಕೆ ಅನುದಾನ ನೀಡಿರುವುದರಿಂದ ಅನುಕೂಲವಾಗಿದೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆಂದು ತಿಳಿಸಿದರು. ಈ ವೇಳೆ ಮನ್ಮುಲ್ ನಿರ್ದೇಶಕ ಯುಸಿ ಶಿವಕುಮಾರ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ಗೋಪಾಲಯ್ಯ ಹಾಗೂ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ಇವತ್ತು ಹೊಸ ಬೂದ್ನೂರಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಬಿಲ್ಡಿಂಗನ್ನು ನಾನು ಮತ್ತು ಮನ್ಮುಲ್ ನಿರ್ದೇಶಕರಾದ ಶಿವಪ್ಪನವರು ಉದ್ಘಾಟನೆ ಮಾಡಿದ್ವಿ. ಮತ್ತು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಇಲ್ಲಿ ಭಾಗವಹಿಸಿದರು. ಇದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಆ, ಅತ್ಯಾಧುನಿಕ ಮಾದರಿಯ ಕಾನ್ಫರೆನ್ಸ್ ಹಾಲು ಮತ್ತು ಕಚೇರಿಯನ್ನು ಇಲ್ಲಿ ಕಟ್ಟಲಾಗಿದೆ. ಇವತ್ತಿಂದ ಇದು ಸಾರ್ವಜನಿಕರ ಅನುಕೂಲಕ್ಕೆ ಸಿಗುತ್ತೆ. ಅದೇ ರೀತಿ ಹೊಸ ಬೂದ್ನೂರಿನಲ್ಲಿ ಬಹಳ ಪುರಾತನ ಆರುನೂರು ಸಾವಿರ ವರ್ಷದ ಆ, ಅ- ಅನಂತ ಪದ್ಮನಾಭ ದೇವಸ್ಥಾನ ಮತ್ತು ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತು ಇಲ್ಲೊಂದು ಐತಿಹಾಸಿಕ ಕೆರೆ ಇದೆ. ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಈ ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಇಲ್ಲಿ ಹೊಸ ಬೂದ್ನೂರಲ್ಲಿ ಬೂದನೂರು ಉತ್ಸವ ಮಾಡಬೇಕು ಅಂತೇಳಿ ನಾವು ಈಗ ಆಲ್ರೆಡಿ ಘೋಷಣೆ ಮಾಡಿದ್ವಿ. ಫೆಬ್ರವರಿಯಲ್ಲಿ ಉತ್ಸವ ನಡೆಯುತ್ತೆ. ಸರ್ಕಾರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಗೆ ನಾ- ಇಪ್ಪತ್ತೈದು ಲಕ್ಷಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಸರ್ಕಾರ ಎಷ್ಟು ಕೊಡುತ್ತಾ ಅದನ್ನು ನೋಡೋಣ. ಮಿಕ್ಕಿದನ್ನು ನಾವು ಹಾಕಿ ಈ ವರ್ಷದಿಂದ ಬೂದನೂರು ಉತ್ಸವವನ್ನು ಫೆಬ್ರವರಿಯಲ್ಲಿ ಆರಂಭಿಸ್ತಾ ಇದ್ದೀವಿ. ಇದು ಕಂಟಿನ್ಯೂಷನ್ ಆಗಿ ಬೂದನೂರು ಇರೋವರೆಗೂ ಆ ಉತ್ಸವ ನಡಿಬೇಕು ಅಂತೇಳಿ ತೀರ್ಮಾನ ಆಗಿದೆ. ಈಗ ಮೊನ್ನೆ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪ್ರವಾಸೋದ್ಯಮ ಇಲಾಖೆಯ ರಿವ್ಯೂ ಮೀಟಿಂಗಲ್ಲಿ ಇದಕ್ಕೆ ಅಪ್ರೂವಲ್ ಆಲ್ರೆಡಿ ತಗೊಂಡು ನಾವು ಸರ್ಕಾರಕ್ಕೂ ಆಲ್ರೆಡಿ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಫೆಬ್ರವರಿಯಲ್ಲಿ ಇಲ್ಲಿರುವಂಥ ಆ, ಹೊಯ್ಸಳರ ಕಾಲದ ದೇವಸ್ಥಾನದ ಮುಂದಗಡೆ ಇಟ್ಟುಕೊಂಡು ವೇದಿಕೆಯನ್ನು ಮಾಡಿ ಆ, ಈ ವರ್ಷದಿಂದ ಬೂದನೂರು ಉತ್ಸವವನ್ನು ಆರಂಭಿಸ್ತೀವಿ. ಅದಕ್ಕೆಲ್ಲರೂ ಸಾರ್ವಜನಿಕರು, ಊರಿನ ಹಿರಿಯರು, ಇಲ್ಲಿರೋ ಎಲ್ಲರೂ ಸಹಕರಿಸಬೇಕು. ಇದು ತಲಾತಲಾಂತರದಲ್ಲೂ ಒಳ್ಳೆಯ ಉತ್ಸವ ಆಗಿ ಮುಂದಕ್ಕೆ ಇದು ನ- ಮಂಡ್ಯದಲ್ಲೇ ದೊಡ್ಡ ಉತ್ಸವ ಆಗಬೇಕು ಅನ್ನೋದು ನಮ್ಮ ಬಯಕೆ. ಅದಕ್ಕೆ ಈ ಫೆಬ್ರವರಿಯಲ್ಲಿ ಮುನ್ನುಡಿಯನ್ನು ಬರಿತಾ ಇದ್ದೀವಿ.